ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ಫ್ರೆಂಡ್ಸ್ ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಶಂಕರ ಭೂವಿ ಮತ್ತು ಗುಂಡು ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೋಡಿ ಚುರುಮುರಿ ಹೇಳ್ತಾ ಇರ್ತಾರೆ, ಅಲ್ಲ ಅಣ್ಣ, ನಿನ್ನ ಮಕ್ಳ ಜೊತೆ ಯಾವತ್ತೂ ಈ ರೀತಿ ಮಾತಾಡಿಲ್ಲ, ಅಂಥದ್ದೇನಾಯಿತು ಈ ರೀತಿ ಅವ್ರನ್ನ ಎದುರಿಸ್ತಿದ್ಯಾ, ಹಾಗೆ ಈ ರೀತಿ ಅವರಿಗೆ ಬುದ್ಧಿ ಬೇರೆ ಹೇಳ್ತಿದ್ಯಲ್ಲ ಯಾಕೆ ಅಂತ ಕೇಳಬೇಕಾದ್ರೆ ಪಂಕುನು ಸಹ ಹೇಳ್ತಾ ಇರ್ತಾಳೆ, ನೀವು ಈ ರೀತಿ ಮಾತಾಡೋದನ್ನ ನಾನು ಯಾವತ್ತೂ ನೋಡಿಲ್ಲ ಅಂತ ಹೇಳ್ಬೇಕಾದ್ರೆ, ಆ ಥರ ಎಲ್ಲ ಏನಿಲ್ಲ ಕಂಡ್ರಲ್ಲ, ಜೀವನ ಯಾವ ರೀತಿ ಇರುತ್ತೆ, ಎಷ್ಟು ಕಷ್ಟ ಇರುತ್ತೆ, ಒಬ್ಬರೇ ನಿಂತ್ಕೊಂಡು ಯಾವ ರೀತಿ ಎದುರಿಸ್ಬೇಕು ಅಂತ ಧೈರ್ಯನ ತುಂಬ್ತಾ ಇದೆ ಅಷ್ಟೇ, ನಾನು ಸೂಪರ್ ಮ್ಯಾನ್ ಅಲ್ವಾ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಕೋಳಿ ಮತ್ತು ಚುರುಮುರಿಗೂ ಹೇಳ್ತಾ ಇರ್ತಾರೆ, ನೀವು ಅಷ್ಟೇ ನಾನಿಲ್ಲ ಅಂತ ಯಾವುದೇ ರೀತಿ ಕುಗ್ಬಾರ್ದು, ಏನೇ ಇದ್ರೂ ಸಹ ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು, ಇದು ಶಂಕರಣ್ಣನ ಮನೆ ಮಾತ್ರ ಅಲ್ಲ, ನಿಮ್ಗಳಿಗೂ ಮನೆ, ನೀವು ಯಾವತ್ತಿದ್ರೂ ನನ್ನವರೇ, ಹುಷಾರು ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಆಶ್ಚರ್ಯದಿಂದ ಕೋಳಿ ಚುರುಮುರಿ ಶಂಕರನ ಮುಖನ ನೋಡ್ತಾ ಇರ್ತಾರೆ. ಹಾಗೆ ನೋಡು ಪಂಕು, ನೀನು ಅಷ್ಟೇ ಮನೆ ಜವಾಬ್ದಾರಿಯನ್ನು ಸಹ ವಹಿಸ್ಕೊಂಡು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಹೇಳಬೇಕಾದ್ರೆ, ಸರಿ ಶಂಕರಣ್ಣ, ನಾನು ಅದನ್ನೇ ತಾನೇ ಮಾಡ್ತಾ ಇರೋದು, ಅಚ್ಚುಕಟ್ಟಾಗಿ ಮನೇನ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳಬೇಕಾದ್ರೆ, ಸರಿ ಬನ್ನಿ ಸ್ಕೂಲಿಗೆ ಬಿಡ್ತೀನಿ ಅಂತ ಭುವಿನೂ ಹಾಗೆ ಗುಂಡನು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಇವರಿಬ್ಬರು ಮಾತಾಡ್ಕೊತಾ ಇರ್ತಾರೆ. ಅಲ್ಲ ಕೋಳಿ ಅಣ್ಣ ಒಂಥರ ವಿಚಿತ್ರವಾಗಿ ಮಾತಾಡ್ತಿದ್ದಾನಲ್ಲ, ಒಂದು ಅರ್ಥ ಆಗ್ತಿಲ್ಲ, ಇವನ್ ತಲೆಯಲ್ಲಿ ಏನು ಓಡ್ತಿರ್ಬೋದು, ಯಾವತ್ತೂ ಈ ರೀತಿ ಮಾತಾಡಲಿಲ್ಲ ಅಲ್ವಾ ಅಂದಾಗ ಪಂಕು ನನಗೂ ಹಾಗೆ ಅನುಮಾನ ಬರ್ತಾ ಇದೆ, ಯಾಕೆ ಶಂಕರಣ್ಣ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಎಲ್ಲರೂ ಸಹ ಚಿಂತೆ ಮಾಡಿಕೊಂಡು ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಪೊಲೀಸು ಎಲ್ಲ ಸಾಕ್ಷಿನ ತಗೊಬಂದು ಗೌರಿ ಮುಂದೆ ಇಡ್ತಾರೆ. ನೋಡಿದ್ರ ಇವಾಗಾದರೂ ನಿಮಗೆ ಕ್ಲಿಯರ್ ಆಯಿತು ಅಂತ ಅನಿಸುತ್ತೆ, ಎಲ್ಲ ಕಡೆ ಕಳ್ಬಟ್ಟಿ ಸಾರಾಯಿನ ಸಪ್ಲೈ ಮಾಡ್ತಿರೋದು ಶಂಕರವರೇ, I hope ನಿಮಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಮೇಡಮ್ ನಿಮಗೆ ಇನ್ನೂ ಸಹ ನಂಬಿಕೆ ಬರ್ತಿಲ್ವಾ? ನಾನು ಹೇಳೋದನ್ನು ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಹೇಳ್ತಿದ್ರೆ ಗೌರಿ ಮಾತ್ರ ಏನು ಮಾತಾಡದೆ ತುಂಬ ಯೋಚನೆ ಮಾಡ್ಕೊಂಡು ಹಾಗೆ ಕೂತಿರ್ತಾಳೆ. ಹಾಗೆ ಪೊಲೀಸ್ ಅಧಿಕಾರಿ ಹೇಳ್ತಾ ಇರ್ತಾರೆ, ಮಿನಿಸ್ಟರ್ ಆರ್ಡರ್ನ ನಾವು ತೆಗ್ದಾಕೋದು ಬೇಡ ಮೇಡಮ್, ಆ ಥರ ಏನಾದ್ರು ಮಾಡಿದರೆ ಸಸ್ಪೆಕ್ಷನ್ನು ಹಾಗೆ ಟ್ರಾನ್ಸ್ಫರು ಅದು ಇದು ಅಂತ ಎಲ್ಲ ಮಾಡ್ತಾರೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ನೋಡಿ ಮೇಡಮ್, ರಿಸ್ಕ್ ತಗೊಳ್ಳೋದು ಬೇಡ, ಬನ್ನಿ ಬೇಗ ಅರೆಸ್ಟ್ ಮಾಡ್ಕೊಬರೋಣ ಅಂತ ಅಂದಾಗ ಗೌರಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ಮೇಡಮ್ ಮೇಡಮ್ ಏನು ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಸಡನ್ನಾಗಿ ಗೌರಿ ಹೇಳ್ತಾ ಇರ್ತಾಳೆ, ಸರಿ I want some ಆಯಿತಾ, ಸ್ವಲ್ಪ ಟೈಮ್ ಕೊಡಿ ನನಗೆ, ಆಮೇಲೆ ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂದಾಗ, ಸರಿ ಮೇಡಮ್ ನಾನು ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತೀನಿ, ಬಟ್ ನಿಮ್ಮ ಫೋನ್ ಕೊಡಿ ಅಂತ ಕೇಳ್ತಾ ಇರ್ತಾನೆ. ಯಾಕೆ ನನ್ನ ಫೋನು ಅಂತ ಅಂದಾಗ, ನೋಡಿ ಮೇಡಮ್ ನಿಮಗೆಲ್ಲ ವಿಷಯ ಗೊತ್ತು, ಅದರಲ್ಲೂ ಶಂಕರವ್ರು ಬೇರೆ ನಿಮ್ಮ ಹಸ್ಬೆಂಡ್ ಅಲ್ವಾ, ನೀವೇನಾದರೂ ಯಾವ ವಿಷಯನಾದರೂ ಲೀಕ್ ಮಾಡಿದರೆ ತುಂಬ ಕಷ್ಟ ಆಗುತ್ತೆ, ನಿಮ್ಮ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ಆದರೂ ನನಗೆ ನಿಮ್ಮ ಫೋನ್ ಬೇಕು ಅಂತ ಕೇಳ್ತಾ ಇರ್ತಾನೆ. ಏನು ಮಾಡೋದು ಮೇಡಮ್, ಪ್ರೋಟೋಕಾಲ್ ವೈಸ್ ನಾವು ಮಾಡಲೇಬೇಕಲ್ಲ ಅಂತ ಅಂದಾಗ ಗೌರಿ ಫೋನ್ ಕೊಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಮಧ್ಯಾಹ್ನ ಮೇಲೆ ದೇವರಿಗೆ ಭಕ್ತಿಯಿಂದ ಪೂಜೆ ಮಾಡ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇದೇನಿದು ನಮ್ಮ ಬಾಸ್ ಇವಾಗ ಪೂಜೆ ಮಾಡ್ತಿದಾರಲ್ಲ ಅಂತ ಗುಂಡ ಕೇಳ್ತಾ ಇರ್ಬೇಕಾದ್ರೆ ವಿಜಿ ಮತ್ತು ಸುನಂದ ಹೇಳ್ತಾ ಇರ್ತಾರೆ, ಹೌದಲ್ವಾ, ಏನಕ್ಕೆ ಶಂಕರ ಅವರು ಪೂಜೆ ಮಾಡ್ತಿದ್ದಾರೆ ಅಂತ ಅನ್ಬೇಕಾದ್ರೆ ಪಾರ್ವತಿ ಬೆಳಗ್ಗೆ ತಾನೇ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದಾ ನಮ್ಮ ಶಂಕರ, ಈಗ ಮಟ್ಮಟ ಮಧ್ಯಾಹ್ನದಲ್ಲಿ ಏನಕ್ಕೆ ಈ ರೀತಿ ಪೂಜೆ ಮಾಡ್ತಿದ್ದಾನೆ, ನಮಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಎಲ್ಲ ಅನುಮಾನದಿಂದ ಶಂಕರನ್ ನೋಡ್ತಾ ಇರ್ತಾರೆ. ಹಾಗೆ ನಮ್ಮ ಶಂಕರ ಯಾಕೋ ಮಾತನ್ನ ಒಗಟಾಗಿ ಮಾತಾಡ್ತಿದ್ದಾನೆ, ಒಂದು ಅರ್ಥ ಆಗ್ತಿಲ್ಲ, ಮಟ್ಮಟ ಮಧ್ಯಾಹ್ನದಲ್ಲಿ ಬೇರೆ ಪೂಜೆ ಮಾಡ್ತಿದ್ದಾನೆ, ಏನಾಯಿತು ಇವನಿಗೆ ಏನು ಬೇಕಾದರೆ ಏನಾಯಿತು ಗೊತ್ತಿಲ್ಲ, ಶಂಕರಣ್ಣ ಯಾಕೋ ವಿಚಿತ್ರವಾಗಿ ಮಾತಾಡ್ತಿದ್ದಾರೆ, ಇದು ನಿಮ್ಮನೆ ನಿಮ್ಮನೆ ಅಂತ ಅಂದ್ಕೊಂಡು ಜವಾಬ್ದಾರಿ ಎಲ್ಲನೂ ತಗೊಳ್ಳಿ ಅಂತ ನಮಗೂ ವಿಚಿತ್ರವಾಗಿ ಅಣ್ಣ ಮಾತಾಡ್ದ ಅಂದಾಗ, ಹೌದೇನ್ಲ ಮಕ್ಕಳ ಹಿಂಗಾಗ್ತಿದೆಯಲ್ಲ ಏನಿರ್ಬೋದು ಅಂತ ಎಲ್ಲರೂ ಮಾತಾಡ್ತಾ ಇರ್ತಾರೆ.
ಹಾಗೆ ಶಂಕರ ಭಕ್ತಿಯಿಂದ ಸಿದ್ದೇಶ್ವರ ಸ್ವಾಮಿನ ನೆನ್ಪು ಮಾಡ್ಕೋತಾ ಇರ್ತಾನೆ. ಭಗವಂತ, ನನ್ನ ತಪ್ಪು ನಪ್ಪೆಲ್ಲ ನೀನೇ ನೋಡ್ಕೋಬೇಕು, ನಾನು ಎಂಥ ಪರಿಸ್ಥಿತಿಲಿದ್ದರೂ ಸಹ ನೀನೇ ನನ್ನನ್ನು ಕಾಪಾಡಿದ್ದೀಯಾ, ಕೈ ಹಿಡಿದು ನನ್ನನ್ನು ನಡೆಸಿದ್ಯಾ. ನಂತ ಗೋಕುಲ ಥರ ಇರೋ ನಮ್ಮ ಮನೇನ ಆ ರುದ್ರ ಶಿವರುದ್ರಪ್ಪ ನುಚ್ಚು ನೂರು ಮಾಡಿಬಿಟ್ರು. ಹಾಗೆ ನಾನು ಜೈಲಿಂದ ಬಂದಾಗ ಹೆಂಗೋ ನಮ್ಮ ಅವ್ವನ ಜೊತೆ ನಾನು ಚೆನ್ನಾಗಿದ್ದೆ. ಇವಾಗ ವಿಜಯ್ ಅವರು ಹಾಗೆ ಗೌರಿ ಮತ್ತು ಭುವಿ ಎಲ್ಲರೂ ನಮ್ಮ ಮನೆಗೆ ಬಂದಿದ್ದಾರೆ. ಸಾನೆ ಚೆಂದಾಗಿರ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಅಮಾಸೆ ಕಳೆದು ಈ ಕಡೆ ಹುಣ್ಣಿಮೆ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ರೆ ನನ್ನ ಜೀವನದಲ್ಲಿ ಬರೀ ಕತ್ತಲನ್ನೇ ತೋರಿಸ್ತಿದ್ಯಾ. ಹಾಗೆ ದಿಟ್ವೆ ಏನಂತಂದರೆ, ಗೌರಿನ ನಾನು ಇನ್ನೂ ಹೆಂಡ್ತಿ ಅಂತ ಒಪ್ಕೊಂಡಿಲ್ಲ, ಆದರೆ ಹೊರಗಡೆಯಿಂದ ನೋಡೋಕ್ಕೆ ನಾವೆಲ್ಲ ತುಂಬ ಕುಟುಂಬ ಥರನೇ ಇದ್ದೀವಿ. ಹಾಗೆ ನಮ್ಮ ಮನೆಯವ್ರಿಗೆಲ್ಲ ಏನೇ ತೊಂದರೆ ಆಗ್ದಂಗೆ ನೀನೇ ಕಾಪಾಡಬೇಕು ಸಿದ್ದೇಶ್ವರ ಅಂತ ಬೇಡ್ಕೋತಿರ್ಬೇಕಾದ್ರೆ ಶಂಕರಾಂತ ಮಾತಾಡೋಕ್ಕೆ ಈ ಕಡೆ ಪಾರ್ವತಿ ಹೋಗ್ತಾ ಇರಬೇಕಾದ್ರೆ ಪೂಜೆ ಮುಗಿಸ್ಲಿ ಆಮೇಲೆ ನಾವೆಲ್ಲರೂ ಮಾತಾಡೋಣ ಅಂತ ವಿಜಯ್ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ರೆ ಇನ್ನೊಂದು ಕಡೆ ಗಂಗಾ ದೂರದಿಂದ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮತ್ತೊಂದು ಕಡೆ ಗೌರಿ ಎಲ್ಲ ಫೈಲು ಸಹ ಡೀಪಾಗಿ ಸ್ಟಡಿ ಮಾಡ್ತಿರ್ತಾಳೆ. ಹಾಗೆ ಫೈಲೆಲ್ಲ ನೋಡಿಬಿಟ್ಟು ತೆಗೆದು ಎಸಿತಾ ಇರ್ತಾಳೆ. ಅಲ್ಲ, ನಾನು ಏನು ಮಾಡಲಿ, ಶಂಕರವ್ರು ಈ ರೀತಿ ಮಾಡೋಕ್ಕೆ ಸಾಧ್ಯನಾ, ನನ್ನ ಕೈಲೂ ನಂಬಕ್ಕಾಗ್ತಾ ಇಲ್ಲ, ಆದರೆ ಏನು ಮಾಡಲಿ, ಪ್ರೂಫೆಲ್ಲ ಶಂಕರವ್ರ ವಿರುದ್ಧ ಇದೆ, ಅವ್ರು ಏನಕ್ಕೆ ಕಳ್ಬಡ್ಡಿ ಸಾರಾಯಿನ ಮಾಡ್ತಾರೆ, ನಾನು ಏನು ಮಾಡಲಿ ದೇವ್ರೆ, ನನಗಂತೂ ಒಂದು ಆಗ್ತಿಲ್ಲ, ಆದರೆ ಶಂಕರನ್ ಮಾತ್ರ ನಾನು ನಂಬ್ತೀನಿ, ಖಂಡಿತ ಅವ್ರು ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆ ಗೌರಿ ತುಂಬ ಡೀಪಾಗಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಶಂಕರನ ನೆನ್ಪು ಮಾಡ್ಕೋತಾ ಇರ್ತಾಳೆ. ಶಂಕರ ಒಂದಿನ ಹೇಳ್ತಿರ್ತಾನೆ, ನಮ್ಮ ಹಾಸನದಲ್ಲಿ ಕಳ್ಬಡ್ಡಿ ಸಾರ ಯಾರು ಮಾಡ್ತಿದ್ದಾರೆ ಅವ್ರನ್ನ ಖಂಡಿತ ನಾನು ಬಿಡಲ್ಲ, ಇದರಿಂದ ಬಡವ್ರ ಮಕ್ಕಳು ಜೀವನ ಎಲ್ಲ ಹಾಳಾಗ್ತಾ ಇದೆ, ಎಲ್ಲೇ ಇರಲಿ ಅವನನ್ನು ಹುಡುಕೊಂಡು ಒಪ್ಸೋ ಜವಾಬ್ದಾರಿ ನಂದು ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಿರ್ತಾಳೆ. ಹಾಗೆ ಮತ್ತೆ ಇನ್ನೊಂದು ದಿನ ತುಂಬ ಹೆದರ್ಕೊಂಡು ಬಂದು ಗೌರಿ ತೊಡೆ ಮೇಲೆ ಮಲಗಿದ್ದು, ಹಾಗೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನಿನ್ನ ಗಂಡ ಒಂಥರ ವಿಚಿತ್ರವಾಗಿ ಮಾತಾಡ್ತಿದ್ದಾನೆ ಕಣವ ಅಂತ ಹೇಳಿದ್ದು ಪ್ರತಿಯೊಂದು ನೆನ್ಪು ಮಾಡಿಕೊಂಡು ಒಂದಕ್ಕೊಂದು ಟ್ಯಾಲಿನ ಮಾಡ್ತಾ ಇರ್ತಾಳೆ. ಎಸ್, ಇದೇ ಕರೆಕ್ಟ್ ಅಂತ ಅನ್ನಿಸ್ತಿದೆ, ಶಂಕರವ್ರು ಈ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾರೋ ಅವ್ರನ್ನ ಟ್ರಾಪ್ ಮಾಡಿ ಅವರು ಕಳ್ಬಟ್ಟಿ ಸಾರಾಯಿ ಮಾಡೋ ರೀತಿ ಮಾಡಿ ವಿಡಿಯೋ ಮಾಡಿ ಈ ಥರ ಎಲ್ಲನೂ ತಂದು ಮಿನಿಸ್ಟರ್ಗೆ ಕೊಟ್ಟಿದ್ದಾರೆ, ಇದೇ ಕರೆಕ್ಟಾದ ಸತ್ಯ ಅಂತ ಗೆಸ್ ಮಾಡ್ತಾ ಇರ್ತಾಳೆ. ಕರೆಕ್ಟಾಗಿದೆ, ನನ್ನ ಥಿಂಕಿಂಗ್ ಗೆಸ್ ಕರೆಕ್ಟಾಗಿದೆ, ಶಂಕರಣ್ಣ ನಾನು ಅರೆಸ್ಟ್ ಮಾಡಬಾರ್ದು, ಯಾಕೆಂದರೆ ಅವರು ತಪ್ಪೇ ಮಾಡಿಲ್ಲ, ಆದರೆ ಏನು ಮಾಡಲಿ, ಸಾಕ್ಷಿ ಎಲ್ಲ ಅವ್ರ ವಿರುದ್ಧವಾಗಿ ಇದೆಯಲ್ಲ, ನನ್ನ ಅರೆಸ್ಟ್ ಮಾಡಲೋ ಬೇಡವೋ, ಇದೊಳ್ಳೆ ಕೆಟ್ಟ ಪರಿಸ್ಥಿತಿ ನನಗೆ ಬಂದಿದೆಯಲ್ಲ ದೇವ್ರೆ, ನಾನು ಇವಾಗ ಏನು ಮಾಡಲಿ ಅಂತ ತುಂಬ ಅಂದರೆ ತುಂಬ ಥಿಂಕ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೊಲೀಸ್ ಅಧಿಕಾರಿ ಬಂದ್ಬಿಟ್ಟು, ಮೇಡಮ್ ಹೋಗೋಣ, ಶಂಕರನ ಅರೆಸ್ಟ್ ಮಾಡಬೇಕು, ಬನ್ನಿ ಹೋಗೋಣ ಅಂತ ಅಂದಾಗ ಒಂದು ಡಿಸಿಷನ್ನ ತಗೊಂಡು ಈ ಕಡೆ ರಿಸೈನ್ಗೆ ಸೈನ್ ಮಾಡಿ ಹೋಗ್ತಾ ಇರ್ತಾಳೆ. ಇದನ್ನು ನೀವು ಮಿನಿಸ್ಟರ್ಗೆ ತಲುಪಿಸಿ ಅಂತ ಹೊರಟೋಗ್ತಿರ್ಬೇಕಾದ್ರೆ ಅಸಿಸ್ಟೆಂಟ್ ಹೇಳ್ತಾ ಇರ್ತಾರೆ, ಹಾಗೆ ಕಾರ್ ಡ್ರೈವರ್ ಹೇಳ್ತಾ ಇರ್ತಾರೆ, ಬನ್ನಿ ಮೇಡಮ್ ಗಾಡಿ ರೆಡಿ ಇದೆ ಹೋಗೋಣ ಅಂತ ಅಂದಾಗ, ಇನ್ಮೇಲೆ ನನಗೂ ಸರ್ಕಾರದ ಕೆಲಸಕ್ಕೂ ಯಾವುದೇ ಸಹ ಸಂಬಂಧ ಇಲ್ಲ, ಸರ್ಕಾರದ ವಸ್ತುಗಳನ್ನ ನಾನು ಯಾವುದೂ ಸಹ ಉಪಯೋಗಿಸಲ್ಲ, ನಾನು ರಿಸೈನ್ ಮಾಡಾಗಿದೆ, ಇನ್ಯಾವತ್ತೂ ಸಹ ನನಗೆ ಇದಕ್ಕೂ ಸಂಬಂಧ ಇಲ್ಲ ಅಂದಾಗ ಮೇಡಮ್ ಏನು ಹೇಳ್ತಿದ್ದೀರಾ ಅಂತ ಶಾಕಾಗಿ ಎಲ್ಲರೂ ಕೇಳ್ತಿರ್ಬೇಕಾದ್ರೆ ತನ್ನ ಪಾಡಿಗೆ ತಾನು ಗೌರಿ ಹೊರಟು ಹೋಗೇ ಬಿಡ್ತಾಳೆ. ಹಾಗೆ ನನ್ನ ಕಡೆ ತುಂಬ ಥಿಂಕ್ ಮಾಡ್ಕೊಂಡು ಮನೆಗೆ ಬರ್ತಾ ಇರಬೇಕಾದ್ರೆ ಶಂಕರ ವಿಧಿಲ್ದಲ್ಲೇ ಯೋಚನೆ ಮಾಡ್ಕೊಂಡು ಮನೇಲಿ ಕೂತಿರ್ತಾನೆ. ಇನ್ನೊಂದು ಕಡೆ ಗಂಗಾ ಇನ್ನೇನು ಗೌರಿ ಬಂದ್ಬಿಟ್ಟು ಶಂಕರನ ಅರೆಸ್ಟ್ ಮಾಡ್ತಾಳೆ ಅಂತ ತುಂಬ ಖುಷಿಯಿಂದ ನೋಡ್ತಿರ್ಬೇಕಾದ್ರೆ ಗೌರಿ ಮನೆಯೊಳಗಡೆ ಬರ್ತಾಳೆ. ಆಗ ಶಂಕರ ಎದ್ದು ನಿಂತ್ಕೊಂಡು ಹೇಳ್ತಾ ಇರ್ತಾನೆ, ನಾನು ರೆಡಿ ಆಗಿದ್ದೀನಿ, ನೀನು ನನ್ನನ್ನು ಅರೆಸ್ಟ್ ಮಾಡು ಗೌರಿ ಅಂತ ಹೇಳ್ಬೇಕಾದ್ರೆ ತುಂಬ ಬೇಜಾರಿಂದ ತನ್ನ ಗಂಡನ ಹಗ್ ಮಾಡ್ಕೋತಿರ್ತಾಳೆ. ಅದನ್ನು ನೋಡಿ ಶಾಕಾಗಿ ಈ ಕಡೆ ಗೌರಿನ ನೋಡಿ ಗಂಗಾ ನಿಂತಿರ್ಬೇಕಾದ್ರೆ, ಏನು ಮಾಡ್ತಾ ಇದೀಯಾ, ಯಾಕೆ ಈ ರೀತಿ ಮಾಡ್ತಿದ್ದೀಯಾ, ನಾನು ರೆಡಿಯಾಗಿದ್ದೀನಿ, ಅರೆಸ್ಟ್ ಮಾಡು ಅಂತ ಶಂಕರ ಹೇಳ್ತಾ ಇರ್ತಾನೆ. ನಾನು ಏನು ಮಾಡಬೇಕು ಅದನ್ನು ಸರಿಯಾಗಿ ಮಾಡ್ತಾ ಇದ್ದೀನಿ ಶಂಕರ ಅವರೇ, ನಾನು ನಿಮ್ಮನ್ನು ಅರೆಸ್ಟ್ ಮಾಡಲ್ಲ ಅಂತ ಅನ್ಬೇಕಾದ್ರೆ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಏನು ಗೊತ್ತಾ ಶಂಕರವರೇ, ಇಷ್ಟು ಕಾಮಾಗಿ ನೀವು ನನ್ನನ್ನು ಅರೆಸ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀರಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಿಮ್ಮದು ಖಂಡಿತ ಏನು ತಪ್ಪಿಲ್ಲ ಅಂತ. ಯಾವ ವ್ಯಕ್ತಿ ಊರಿಗೆ ಅನ್ಯಾಯ ಮಾಡೋಕ್ಕೆ ಕಲ್ಬಡಿ ಸಾರಾಯಿ ಮಾಡ್ತಿದ್ದಾನೆ ಅವನನ್ನು ನೀವೇ ಕೈಯಾರು ಹಿಡ್ಕೊಬರ್ತೀನಿ ಅಂತ ಹೋಗ್ಬಿಟ್ಟು ಇವಾಗ ನೀವೇ ಅರೆಸ್ಟ್ ಆಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನೀವು ಖಂಡಿತ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ತಿಳ್ಕೊಳ್ಳೋಷ್ಟು ದಡ್ಡಿ ನಾನಲ್ಲ ಅಂತ ಹೇಳ್ಬೇಕಾದ್ರೆ ಗಂಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ನೋಡಿ ಶಂಕರವರೇ, ನಿಮ್ಮನ್ನು ನಾನು ತುಂಬ ದಿನಗಳಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ. ನೀವೇನೇನೋ ನನ್ನ ಫೈಲ್ನ ಹುಡುಕ್ತಾ ಇರೋದು, ಹಾಗೆ ನಾನು ಬಂದಾಗ ಗಾಬರಿಯಿಂದ ಇರೋದು, ಎಲ್ಲೆಲ್ಲೋ ಹೋಗೋದು, ಇದನ್ನೆಲ್ಲ ನಾನು ಏನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ನನಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ, ನಿಮ್ಮನ್ನು ಯಾರೋ ಬ್ಲ್ಯಾಕ್ ಮೇಲ್ ಮಾಡಿ ಈ ಕೆಲಸನ ಮಾಡಿಸ್ತಾ ಇದ್ದಾರೆ, ಅಷ್ಟು ನನಗೆ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀರಾ, ಅಂದಮೇಲೆ ನಾನೇ ನಿಮ್ಮನ್ನು ಅರೆಸ್ಟ್ ಮಾಡಲಿ ಅಂತ ಕೇಳ್ತಾ ಇರ್ತಾಳೆ. ನೀವು ಖಂಡಿತ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನೀವು ನನ್ನ ದೇವರು, ಒಂದು ಪಕ್ಷ ಆ ದೇವರು ಸಹ ತಪ್ಪು ಮಾಡಿದ್ರು ಮಾಡ್ಬೋದು, ನೀವು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದಾಗ ತುಂಬ ಆಶ್ಚರ್ಯದಿಂದ ಗೌರಿ ಮುಖನ ಶಂಕರ ನೋಡ್ತಾ ಇದ್ರೆ ಗಂಗಾ ಮಾತ್ರ ಹೊಟ್ಟೆ ಉರ್ಕೊಂಡು ಇಬ್ಬರೂ ಸಹ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ನಿಮ್ಮಂಥ ನಿಷ್ಕಲ್ಮಶವಾದ ಮನುಷ್ಯನ ಅರೆಸ್ಟ್ ಮಾಡೋಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ, ಅದಕ್ಕೋಸ್ಕರ ನನ್ನ ಕೆಲಸನೇ ನಾನು ರಿಸೈನ್ ಮಾಡಿದ್ದೀನಿ ಅಂತ ಅಂದಾಗ ಶಂಕರನಿಗೂ ಹಾಗೂ ಗಂಗನಿಗೂ ತುಂಬ ಅಂದರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೇನೊಂದು ಕಡೆ ಗಂಗಾ ಗೌರಿ ಮಾತನ್ನ ಕೇಳ್ಕೊಂಡು ತುಂಬ ಅಂದರೆ ತುಂಬ ಶಾಕ್ ಆಗಿ ಹಾಗೆ ತುಂಬ ಬೇಜಾರಿಂದ ಒಳಗಡೆ ಬಂದು ಒದ್ದಾಡ್ತಾ ಇರ್ತಾಳೆ. ಹಾಗೆ ತುಂಬ ಕೋಪದಿಂದ ಈ ಕಡೆ ರುದ್ರ ಮತ್ತು ಶಿವರುದ್ರಪ್ಪನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಅಪ್ಪಯ್ಯ ಅಪ್ಪಯ್ಯ ಲಾಯರ್ ಮೇಡಮ್ ಕಾಲ್ ಮಾಡ್ತಿದ್ದಾರೆ ಅಂದಾಗ ರಿಸೀವ್ ಮಾಡ್ಲಾ ಅಂತ ರುದ್ರನ್ಗೆ ಹೇಳ್ತಾ ಇರ್ತಾನೆ. ಆ ಲಾಯರ್ ಮೇಡಮರೇ, ಕೇಕೆಲ್ಲ ರೆಡಿ ಇದೆ, ಇನ್ನೇನು ಗೌರಿ ಶಂಕರನ ಅರೆಸ್ಟ್ ಮಾಡ್ಕೊಂಡು ಹೋಗಬೇಕು, ನಾವೆಲ್ಲ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ, ನೀವು ಬನ್ನಿ ಅಂತ ಕರ್ತಿರ್ಬೇಕಾದ್ರೆ ಇನ್ನಂತ ಸೆಲೆಬ್ರೇಟು ಎಲ್ಲ ಮುಗ್ದೋಯ್ತು, ಹೆಂಡ್ತಿ ಗಂಡನ ಅರೆಸ್ಟ್ ಮಾಡ್ತಾಳೆ ಅಂತ ತುಂಬ ಖುಷಿಯಾಗಿದ್ದೆ. ಆದರೆ ಆ ಗೌರಿ ಕೆಲಸಕ್ಕೆ ರಿಸೈನ್ ಮಾಡಿದ್ಲು ಅಂತ ಅಂದಾಗ ಇವರಿಬ್ಬರಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಇದಕ್ಕೆಲ್ಲ ನೀನ್ಯಾಕೆ ತಲೆ ಕೆಡ್ಸ್ಕೊತೀಯಾ, ಬಿಟ್ಬಿಡು ಗಂಗವ್ವ, ಇವಳೊಬ್ಳೆನ DC, ಇವಳಿಲ್ಲ ಅಂತಂದರೆ ಮಿನಿಸ್ಟ್ರು ಇನ್ನೊಬ್ರು DCನ ಕಳಿಸ್ತಾರೆ, ಅವ್ರು ಬಂದು ಶಂಕರನ ಅರೆಸ್ಟ್ ಮಾಡ್ತಾರೆ, ಅದಕ್ಕೆ ಖುಷಿ ಪಡು ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಗಂಗವ್ವ, ಇದಕ್ಕೆ ತಲೆ ಕೆಡ್ಸ್ಕೊತಿದ್ಯಾ, ನಮ್ಮೂರಲ್ಲೊಂದು ಕತೆ ಹೇಳ್ತಾ ಇದ್ರು, ಒಂದು ಅಜ್ಜಿ ಇದ್ಲಂತೆ, ಅವಳು ಕೋಳಿಯಿಂದಲಂತೆ ಪ್ರಪಂಚ ಬೆಳಗೋದು ಅಂತ ಜಂಬ ಕೊಚ್ಕೋತಿದ್ಲು. ಆ ರೀತಿ ನೀನು ಹೇಳ್ತಾ ಇದೆಯಲ್ಲ, ಗೌರಿ ಇಲ್ಲ ಅಂತಂದರೆ ಇನ್ನೊಬ್ರು DC ಬರ್ತಾಳೆ, ಅರೆಸ್ಟ್ ಮಾಡ್ತಾಳೆ, ಬಿಟ್ಟಾಕು ಅಂತ ಅಂದಾಗ ನನಗೆ ಉರಿತಾ ಇರೋದು ಇನ್ನೊಬ್ರು DC ಬಂದು ಅರೆಸ್ಟ್ ಮಾಡ್ತಾರೆ ಅಂತ ಅಲ್ಲ, ಅವ್ರ ಪ್ರೀತಿನೇ ಹೆಚ್ಚಾಗಿ ಕಾಣ್ತಾ ಇದೆ, ಅದಕ್ಕೆ ಅವ್ರ ಪ್ರೀತಿ ನೋಡಿ ನನಗೆ ತುಂಬ ಹೊಟ್ಟೆ ಉರಿ ಆಗ್ತಿದೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಏನು ಗೊತ್ತಾ ಶಂಕರವ್ರೆ, ನಿಮಗೋಸ್ಕರ ನಾನು ರಿಸೈನ್ ಮಾಡಿ ಬಂದೆ ಅಂತ ಹೇಳ್ಬಿಟ್ಟು ತನ್ನ ಗಂಡನ ಪ್ರೀತಿಯಿಂದ ಅಪ್ಕೊಂಡು ಮುದ್ದಾಡ್ತಿದ್ದಾಳೆ. ಈಗ ನನ್ನ ಹೆಂಡ್ತಿ ನನಗೋಸ್ಕರನೇ ರಿಸೈನ್ ಮಾಡಿ ಬಂತಾಳೆ ಅಂತ ಅವನಿಗೆ ಪ್ರೀತಿ ಉಕ್ಕಿ ಹರಿತಿದೆ, ಅದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅಂತ ಅನ್ಬೇಕಾದ್ರೆ, ಅಯ್ಯೋ ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಂಡಿದ್ಯಲ್ವ, ಅವ್ರ ಜೊತೆಗಿದ್ರೇನು ಹಾಳಾಗೋದ್ರೇನು, ಖಂಡಿತ ಶಂಕರನ ಹಾಳು ಮಾಡೋದಂತೂ ನಿಜ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ನೋಡವ್ವ, ಇದನ್ನೆಲ್ಲ ಗಮನದಲ್ಲಿಟ್ಕೊ, ನೀನು ಹೆಣ್ಣಾಗಿ ಯೋಚನೆ ಮಾಡಬೇಡ, ನಮಗೆ ಒಟ್ಟಾರೆ ಅವರಿಬ್ಬರು ಸಂಸಾರನ ಹಾಳು ಮಾಡಬೇಕು, ಅದನ್ನು ನೀನು ನೆನ್ಪಿಟ್ಕೊ, ಫೋನ್ ಇಡ್ತೀವಿ ಅಂತ ಇಡ್ತಾ ಇರ್ತಾರೆ. ಆಗ ಗಂಗಾ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇವರಿಬ್ಬರಿಗೆ ಅವರು ಹಂತ್ಯ ಆಗೋದಷ್ಟೇ ಇಂಪಾರ್ಟೆಂಟು, ಅದಕ್ಕೆ ಎಂಜಾಯ್ ಮಾಡ್ತಾ ಇದ್ದಾರೆ, ಆದರೆ ನನಗೆ ಗೌರಿಶಂಕರ್ ಇಬ್ಬರು ದೂರ ದೂರ ಇದ್ದು ನರಳಬೇಕಿತ್ತು, ಆವಾಗ ನನಗೆ ಖುಷಿ ಆಗ್ತಿತ್ತು ಅಂತ ಬೈಕೋತಾ ಇರ್ತಾಳೆ. ಅಲ್ಲ ಇವಾಗ ರಿಸೈನ್ ಮಾಡಿ ಬಂದಿದ್ದಾಳೆ, ಅವರಿಬ್ಬರು ಒಂದಾದರೆ ನನ್ನ ಗತಿ ಏನು, ಈ ಗಂಗನ ಗತಿ ಏನು, ನಾನೇನು ಮಾಡೋಣ ಅಂತ ಬೇಜಾರು ಮಾಡಿದ ಕೂಗಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಗೌರಿನ ಬೈತಾ ಇರ್ತಾನೆ. ಏನಂದೆ ಗೌರಿ, ಕೆಲಸನ ರಿಸೈನ್ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನಗೇನಾರ ತಲೆಗೆಲ್ಲ ಕೆಟ್ಟಿದೆಯಾ ಅಂತ ಬೈತಾ ಇರ್ತಾನೆ.
ಅಲ್ಲ ಗೌರಿ, ಈ ಕೆಲಸಕ್ಕೋಸ್ಕರ ಈ ಹುದ್ದೆಗೋಸ್ಕರ ಎಷ್ಟೆಲ್ಲ ಕಷ್ಟ ಬಂದಿದೆ, ಅದನ್ನೆಲ್ಲ ಎದುರಿಸ್ಕೊಂಡು ನೀನು ಮುಂದೆ ಬಂದಿದ್ದೀಯಾ, ಗಂಡ ಮಕ್ಕಳನ್ನೆಲ್ಲ ದೂರ ಮಾಡಿಕೊಂಡು ಈ ಕೆಲಸನ ತೊಗೊಂಡಿದ್ದೀಯಾ ಅಂತಂದ್ರಲ್ಲಿ ನನಗೋಸ್ಕರ ಅಂದರೆ ನಿನ್ನ ಗಂಡನಿಗೋಸ್ಕರ ಪ್ರಾಮಾಣಿಕತೆಗೋಸ್ಕರ ಈ ಕೆಲಸನ ಬಿಟ್ಟು ಬಂದಿದೆಯಲ್ಲ, ಇದು ಸರಿನಾ ಅಂತ ಕೇಳ್ತಾ ಇರ್ತಾನೆ. ಅಲ್ಲ ಗೌರಿ, ನೀನೇನ ರಿಸೈನ್ ಮಾಡಿ ಬಂದೆ, ನೀನು ರಿಸೈನ್ ಮಾಡಿ ಬಂದು ಮನೇಲಿ ಕೂತ್ಕೊಬಿಟ್ರೆ ನನ್ನನ್ನು ಅರೆಸ್ಟ್ ಮಾಡಲ್ವಾ? ಬೇರೆಯವ್ರು ಬಂದು ಆ ಹುದ್ದೆಗೆ ಅರೆಸ್ಟ್ ಮಾಡ್ತಾರೆ, ಹಂಗಂದ್ಮೇಲೆ ನೀನು ರಿಸೈನ್ ಮಾಡಿ ಏನು ಪ್ರಯೋಜನ ಅಂತ ಕೇಳ್ತಾ ಇರ್ತಾನೆ. ಅಲ್ಲ ಗೌರಿ, ಈ ಕೇಸ್ಗೋಸ್ಕರ ಹಗಲು ರಾತ್ರಿ ನೀನು ಕಷ್ಟಪಟ್ಟಿದ್ದೀಯ, ಹಗಲು ರಾತ್ರಿ ಈ ಫೈಲ್ನೆಲ್ಲ ಕಲೆಕ್ಟ್ ಮಾಡಿದ್ದೀಯ ಅಂತಂದಮೇಲೆ ನೀನೇ ನನ್ನನ್ನು ಅರೆಸ್ಟ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ನೋಡು, ನೀನೇನಾದರೂ ಅರೆಸ್ಟ್ ಮಾಡಲಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತ ಆಣೆ ಮಾಡಿಸ್ಕೊತಿರ್ಬೇಕಾದ್ರೆ ಏನು ಮಾತಾಡ್ತೀರಾ ಶಂಕರವ್ರೆ, ನೀವು ನನ್ನ ಗಂಡ, ನೀವು ತಪ್ಪೇ ಮಾಡಿಲ್ಲ ಅಂದಮೇಲೆ ನಾನೇ ನಿಮ್ಮನ್ನು ಅರೆಸ್ಟ್ ಮಾಡಲಿ ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಗೌರಿ, ಸಾಕ್ಷಿಗಳೆಲ್ಲ ನಮ್ಮ ವಿರುದ್ಧ ಇದ್ದಾವೆ ಅಂತ ಅಂದಮೇಲೆ ನೀನು ನನ್ನನ್ನು ಅರೆಸ್ಟ್ ಮಾಡಲೇಬೇಕು ಅಂತ ಅಂದಾಗ ಅದು ನನಗೂ ಗೊತ್ತು ನಿಮಗೂ ಗೊತ್ತು, ಆದರೆ ಎಲ್ಲ ಸಾಕ್ಷಿಗಳು ನಿಮ್ಮ ವಿರುದ್ಧ ಇದ್ದಾವೆ, ಇದನ್ನು ನೀವು ಮಾಡಿಲ್ಲ ಅಂತ ಚೆನ್ನಾಗಿ ಗೊತ್ತು, ಅಂದಮೇಲೆ ನಾನು ಯಾಕೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಶಂಕರವ್ರೆ, ಅಟ್ಲೀಸ್ಟ್ ಇದನ್ನೆಲ್ಲ ಯಾರು ಮಾಡಿಸ್ತಿದ್ದಾರೆ ಅಂತ ದಯವಿಟ್ಟು ನನಗಾದರೂ ಹೇಳಿ, ನೀವು ನಿರಪರಾಧಿ ಅಂತ ನಾನು ಪ್ರೂವ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಅದನ್ನು ಹೇಳಂಗಿದ್ದಿದ್ರೆ ನಿನಗೆ ಯಾವತ್ತೂ ನಾನು ಹೇಳ್ತಿದ್ದೆ, ದಯವಿಟ್ಟು ನಿನ್ನ ರಿಸಗ್ನೇಷನ್ ವಾಪಸ್ ತಗೊಂಡು ನನ್ನನ್ನು ಅರೆಸ್ಟ್ ಮಾಡು ಅಂತ ಹೇಳಿ ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆಗೆ ಅವ್ರಿಗೆ ತುಂಬ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳ ಆತ್ಮ ಬಂದು ಹೇಳ್ತಾ ಇರುತ್ತೆ, ನಗಾಡ್ಕೊಂಡು ಹೇಳ್ತಾ ಇರುತ್ತೆ, ಅಲ್ಲ ನೀನು ಕೆಲಸ ಗಟ್ಟಿಸ್ಕೊಂಡಿದ್ದಕ್ಕೋಸ್ಕರ ನಿನ್ನ ಗಂಡಗೋಸ್ಕರ ನೀನು ಕೆಲಸನೇ ಬಿಡ್ತಿದೆಯಲ್ಲ, ಹಾಗಾದರೆ ನೀನು ಕಷ್ಟಪಟ್ಟು ಓದಿದ್ಯಾಕೆ, ಅದ್ರ ಬದಲು ನಿನ್ನ ಗಂಡನ ಸೇವೆ ಮಾಡ್ಕೋಬೋದಿತ್ತಲ್ವ ಅಂತ ಆತ್ಮ ಹೇಳ್ತಿದ್ರೆ ಇನ್ನೊಂದು ಆತ್ಮ ಬಂದು ಹೇಳ್ತಾ ಇರುತ್ತೆ, ಅವಳ ಮಾತನ್ನ ನೀನು ನಂಬೇಡ, ಮೊದಲು ನಿನಗೆ ಗಂಡನೇ ಇಂಪಾರ್ಟೆಂಟು, ನೀನು DC ಆಗೋಕ್ಕೂ ಮುಂಚೆ ನೀನು ಗಂಡನ ಸೇವೆ ಮಾಡ್ಕೊಂಡಿದ್ದೆ ಅಲ್ವಾ, ನೀನು ಮಾಡಿದ್ದು ಕರೆಕ್ಟ್ ಅಂತ ಇನ್ನೊಂದು ಆತ್ಮ ಹೇಳ್ತಾ ಇರುತ್ತೆ. ಹಾಗೆ ಎರಡನೇ ಆತ್ಮ ಹೇಳ್ತಾ ಇರುತ್ತೆ, ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಗಂಡನೇ ಆಯಿತಾ, ಗಂಡನೇ ಇಲ್ಲ ಅಂತಂದಮೇಲೆ ಕೆಲಸ ಇದ್ರೇನು ಹೋದ್ರೇನು ಪ್ರಪಂಚದಲ್ಲಿರೋ ಸಮಸ್ಯೆ ಎಲ್ಲ ನೀನು ಬಗೆಹರ್ಸೋಕ್ಕಾಗಲ್ಲ, ನೀನು ಕೆಲಸ ಮಾಡ್ತಿರೋದೇ ನಿನ್ನ ಖುಷಿಗೋಸ್ಕರ ಅಂತ ಅಂದಮೇಲೆ ಅದ್ರಲ್ಲಿ ಖುಷಿನೇ ಇಲ್ಲ ಅಂತಂದಮೇಲೆ ನಿನ್ನ ಗಂಡನ ಯಾಕೆ ಅರೆಸ್ಟ್ ಮಾಡ್ತೀಯಾ ಅಂತ ಹೇಳ್ತಾ ಇರುತ್ತೆ. ಹಾಗೆ ಮೊದಲನೇ ಆತ್ಮನೂ ಸಹ ಹೇಳ್ತಾ ಇರುತ್ತೆ, ಅವಳು ಮಾತ್ರ ನೀನು ಕೇಳಬೇಡ ಗೌರಿ, ನೀನು ಕರ್ತವ್ಯ ಅಂತ ಅಂದ್ಕೊಂಡು ಅದರಲ್ಲಿ ಮುಂದೆ ಹೋಗು, ನೀನು ಸಂಸಾರ ಚೌಕಟ್ಟಿನಲ್ಲಿ ಸಿಗಾಕೋಬೇಡ, DC ಆಗಿ ಏನು ಮಾಡಬೇಕು ಅದನ್ನು ಮಾಡು ಅಂತ ವಾರ್ನ್ ಮಾಡ್ತಾ ಇರುತ್ತೆ. ಹಾಗೆ ಮತ್ತೆ ಅಲ್ಲ ಗೌರಿ, ನೀನು ಕೆಲ್ಸಕ್ಕೆ ಸೇರ್ಕೋಬೇಕಾದ್ರೆ ಕರ್ತವ್ಯನೇ ದೇವರು ಅಂತ ಮಾತು ಕೊಟ್ಟಿದ್ದೆ ತಾನೆ ಅಂದಮೇಲೆ ಸಂಬಂಧ ವ್ಯವಹಾರ ವ್ಯಾಮೋಹ ಎಲ್ಲನೂ ಸಹ ಇದರೊಳಗೆ ಯಾಕೆ ತರ್ತಾ ಇದೆಯಾ ಅಂತ ಬುದ್ಧಿ ಮಾತು ಹೇಳ್ತಾ ಇರ್ತತೆ. ಆದರೆ ಗೌರಿ ಮಾತ್ರ ತುಂಬ ತಲೆ ಕೆಡ್ತಾ ಇರುತ್ತೆ. ಒಂದಾತ್ಮ ಹೇಳುತ್ತೆ, ನಿನಗೆ ನಿನ್ನ ಗಂಡನೇ ಇಂಪಾರ್ಟೆಂಟು, ಕೆಲಸ ಹೋದ್ರೆ ಹೋಯ್ತು, ಗಂಡ ಇಲ್ಲ ಅಂತಂದರೆ ಏನು ಮಾಡ್ತೀಯಾ ಅಂತ ಅನ್ಬೇಕಾದ್ರೆ ಇನ್ನೊಂದು ಆತ್ಮ ಹೇಳ್ತಾ ಇರುತ್ತೆ, ಇಲ್ಲ ನಿನಗೆ ಕೆಲಸನೇ ಇಂಪಾರ್ಟೆಂಟು, ಅದೇ ನಿನ್ನ ಕರ್ತವ್ಯ ದೇವರು, ಹೋಗಿ ಮೊದಲು ಸಾಕ್ಷಿ ಎಲ್ಲ ಸಿಕ್ಕಿದೆಯಲ್ಲ ಶಂಕರನ ಅರೆಸ್ಟ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ಆತ್ಮಗಳ ಮಾತನ್ನ ಕೇಳಿ ಗೌರಿಗೆ ತುಂಬ ತಲೆ ಕೆಡ್ತಾ ಇರುತ್ತೆ. ಪ್ಲೀಸ್ ಸ್ಟಾಪ್ ಮಾಡ್ತೀರಾ ಅಂತ ಕಿರ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.